ಯಾವ್ಯಾವ ರೀತಿ ಪರ್ಚೇಸ್ ಎಲ್ಲ ಮಾಡಿದ್ರಿ?
ಎಲ್ಲನೂ ಪರ್ಚೇಸ್ ಮಾಡಿದ್ದೀವಮ್ಮ, ಏನು ತೊಂದರೆ ಏನಿಲ್ಲ. ಹಾಂ, ಅವ್ರು ಹೇಳಿದ್ರಲ್ಲ ಅದೇನೇನೆ.
ಎಲ್ಲ ಚೆನ್ನಾಗಾಯ್ತಾ?
ಹಾಂ, ಆಯ್ತಮ್ಮ, thank you.
ನಿಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿದೆ?
ಬೆಳಿಗ್ಗೆ ಮಾಮೂಲು ಪೂಜೆ ಮಾಡ್ತೀವಿ ವೆಂಕಟ್ರಮಣನಿಗೆ, ಒಂದು ನೈವೇದ್ಯ ಮಾಡಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತಾರಲ್ಲ ಹಾಗೆ ಎಲ್ಲರಿಗೂ ಹಂಚೋದು. ಹಾಂ, ಅದೇನೆ. Thank you.
ಮನೇಲಿ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡ್ತಾರೆ.
ಹೌದಮ್ಮ, ಹಾಂ, ಓಕೆ, thank you.
ಯಾವ್ಯಾವ ರೀತಿ ಪರ್ಚೇಸ್ ಮಾಡ್ತಾ ಇದ್ದೀರಾ?
ಮೇಡಮ್, ನಮ್ಮದು ಸಾಂಪ್ರದಾಯವಾಗಿ ಮಾಡ್ತಾ ಇದ್ದೀವಿ. ಎಳ್ಳು ಬೆಲ್ಲ ಎಲ್ಲ ಮನೇಲೇ ಮಾಡ್ತಾ ಇದ್ದೀವಿ. ಸೊ ಹಬ್ಬದ ವಾತಾವರಣನೂ ಚೆನ್ನಾಗಿರುತ್ತೆ ಮೇಡಮ್ ನಮ್ಮ ಮನೇಲಿ.
ಆ, ನಿಮ್ಮ ಮನೆ ಹಬ್ಬ ಆಚರಣೆ ಯಾವ ರೀತಿಯಾಗಿ ಮಾಡ್ತೀರಾ?
ನಾವು ಬೆಳಗ್ಗೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಪೊಂಗಲ್ ಮಾಡ್ತೀವಿ. ಪೊಂಗಲ್ಲು ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ದಿನ ಪೂಜೆ ಮಾಡಿ ಸಂಜೆ ಎಳ್ಳು ಎಲ್ಲರ ಮನೆಗೂ ಎಳ್ಳು ಬೀರ್ತೀವಿ.
ಮೇಡಮ್, ಬೆಳಗ್ಗೆಯಿಂದ ಇರಲಿಲ್ಲ, ಸಾಯಂಕಾಲದ ಮೇಲಂತೂ ಫುಲ್ ಕ್ರೌಡ್ ಆಗಿದೆ. ನಾಳೆ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀವಿ. ಹೊಸ ಹೊಸ ಡಬ್ಬಿ, ಸಂಕ್ರಾಂತಿ ಬೆಲ್ಲ ಎಲ್ಲ ರೇಟ್ ತುಂಬ ಜಾಸ್ತಿ ಆಗಿದೆ. ಬಟ್ ಕಸ್ಟಮರ್ ತಗೊಳ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಡೀತಿದೆ ವ್ಯಾಪಾರ.
ಎ- ಎಳ್ಳು ಬೆಲ್ಲು ಅನ್ನೋ ಬೆಲ್ಲ ಅನ್ನೋದು ಪ್ರತಿ ವರ್ಷದಂತೆ ಕಾಮನ್. ಈ ವರ್ಷ ಹಬ್ಬಕ್ಕೆ ಏನಾದ್ರೂ ವಿಶೇಷವಾಗಿ ಗ್ರಾಹಕರಿಗೆ ಏನಾದ್ರೂ ತಂದಿದ್ದೀರಾ ವಸ್ತುಗಳನ್ನ?
ಡಿಫ್ರೆಂಟ್ ಆಗಿದೆ, ಬಾಕ್ಸ್ಗಳೆಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ಮೋದಕದ ಬೆಲ್ಲ ಅಂತ ಬಂದಿದೆ, ಸಕ್ಕರೆ ಹೆಚ್ಚು ಎಲ್ಲ ತುಂಬ ಚೆನ್ನಾಗಿದೆ, ವೆರೈಟಿಗಳು ತುಂಬ ಇದೆ.
ಆ, ಈ ಬಾರಿ ಆ, ಏನು ಐಟಮ್ಸ್ಗಳ ರೇಟ್ಗಳೆಲ್ಲ ಯಾವ ರೀತಿಯಾಗಿದೆ?
ನಮ್ಮ ಕಡಲೆಕಾಯಿ ಬೀಜ ಬಂದು ಟೂ ಸಿಕ್ಸ್ಟಿ ಇದೆ, ಹುರ್ಗಡ್ಲೆ ಬಂದು ನೂರ ಅರವತ್ತು ರೆಗ್ಯುಲರ್ ಐಟಮ್ಸು, ಎಳ್ಳು ಬಂದು ನಾನ್ನೂರು ರೂಪಾಯಿ ಇದೆ, ಮಿಕ್ಸೆಡ್ ಬಂದು ಮುನ್ನೂರು ರೂಪಾಯಿ ಎಳ್ಳಿದೆ, ಸಕ್ಕರೆ ಹೆಚ್ಚು ಬಂದು ಟೂ ಫಾರ್ಟಿ ಕಿಲೋ ಇದೆ, ಜೀರಿಗೆ ಪೆಪರ್ಮೆಂಟಲ್ಲಿ ನೂರು ಗ್ರಾಮ್ ಇಪ್ಪತ್ತು ರೂಪಾಯಿ ಪ್ಯಾಕೆಟು, ಡಬ್ಬಿಲಿ ಹತ್ತು ರೂಪಾಯಿಂದ ಶುರು ಆದರೆ ಇನ್ನೂರು ರೂಪಾಯಿ ಗಂಟನೂ ಇದೆ. ತುಂಬ ವೆರೈಟೀಸ್ ಇದೆ. ಆಮೇಲೆ ಹೊಸ್ದಾಗಿ ಮಕ್ಳಿಗೆ ಸರ ಅಂತ ಬಂದಿದೆ, ಸಕ್ಕರೆ ಕಾಳು ಸರ ಅಂತ, ಅದೆಲ್ಲ ತಗ ತುಂಬ ವ್ಯಾಪಾರ ಆಯ್ತದೆ
ಬರುವಂತ ವ್ಯಾಪಾರಿಗಳಿಗೆ ಇದು ಇಲ್ಲ ಅಂತ ಅನಿಸ್ತಾ ಇರುವ ರೀತಿಯಲ್ಲಿ ಎಲ್ಲಾ
ಮೇಡಮ್. ಒಂದು ಸರಿ ಐಟಮ್ ಕೈಲಿ ಇಟ್ಕೊಂಡು ನೋಡೋದ್ಮೇಲೆ ಅವ್ರು ವಾಪಸ್ ಅನ್ನೋ ಮಾತೇ ಇಲ್ಲ, ತಗ ಖಂಡಿತ ತಗೊಂಡು ಹೋಗ್ತಾ ಇದ್ದಾರೆ. ವೆರೈಟಿನೂ ಕ್ವಾಲಿಟಿನೂ ಹಂಗೆ ಇದೆ
ಓಕೆ, ಇನ್ನು ಸರ್, ನಿಮ್ಮ ಮನೆಯ ಹಬ್ಬ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ರೀತಿಯಾಗಿ ನಡೀತು?
ಮೇಡಮ್. ಎಲ್ಲ ಎಲ್ಲ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ಹದಿನಾಲ್ಕನೇ ತಾರೀಕು ಊರಿಗೆ ಹೋಗ್ಬಿಟ್ಟು ಊರಲ್ಲಿ ಮಾಡ್ತೀವಿ ಮೇಡಮ್. ಎಲ್ಲ ಊರಲ್ಲೆಲ್ಲ ಹಸು ಕರು ಇದು ಮಾಡ್ಕೊಂಡು ಇದು ಮಾಡ್ತೀವಿ.
Thank you sir, advance happy Sankranti.
Same to you madam.
Yes, ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಸಂಕ್ರಾಂತಿ ಹಬ್ಬದ ವಾತಾವರಣ ಈಗಾಗಲೇ ಮನೆ ಮಾಡಿದೆ. ಆ, ಇಂದು ಬೆಳಗ್ಗೆಯಿಂದ ವ್ಯಾಪಾರ ಇಲ್ಲ ಅಂತಂದ್ರೆ ಇಂದು ಮಧ್ಯಾಹ್ನದಿಂದ ಈಗಾಗಲೇ ಸಂಕ್ರಾಂತಿ ಹಬ್ಬಕ್ಕೆ ಎರಡು ದಿನಗಳ ಇದ್ರೂ ಕೂಡ ವ್ಯಾಪಾರಸ್ಥರು ಏನು ವ್ಯಾಪಾರವನ್ನು ಕೂಡ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ. ಗ್ರಾಹಕರಿಗೆ ಬೇಕಾಗಿರುವಂತಹ ಪ್ರತಿಯೊಂದು ವಸ್ತುಗಳನ್ನ ಒದಗಿಸ್ತಾ ಇದ್ದಾರೆ. ಎಳ್ಳು ಬೆಲ್ಲ ಇರ್ಬೋದು, ಅಥವಾ ಅದಕ್ಕೆ ಬೇಕಾದಂತ ಮಡಿಕೆ ಕುಡಿಕೆಗಳಿರ್ಬೋದು, ಅಥವಾ ಕಬ್ಬು ಗೆಣಸು, ಈ ರೀತಿಯಾದ ಪ್ರತಿಯೊಂದು ವಸ್ತುಗಳನ್ನ ಸಂಭ್ರಮದಿಂದ ಏನು ಹಬ್ಬದ ವಾತಾವರಣವೇ ಇದು ಏನು ಆ, ಮಾರುಕಟ್ಟೆಯಲ್ಲಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.